ಡಿ ಕೆ ಸುರೇಶ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ನಮ್ಮ ಭಾಗದಲ್ಲಿ ಭಾಳ ಇಂಡಸ್ಟ್ರಿಯಲನ್ನು ಏನೋ ಒಂದು ಕಾರ್ಖಾನೆ ಏನಿದೆ ಆ ಇಂಡಸ್ಟ್ರಿಯಲ್ ಸೆಕ್ಟರನ್ನು ತುಂಬ ಪ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಏಷ್ಯಾ ಖಂಡದಲ್ಲಿ ಒಂದು ಎರಡನೇ ಅತಿ ದೊಡ್ಡ ಒಂದು ಇಂಡಸ್ಟ್ರಿಯಲನ್ನು, ಕೈಗಾರಿಕಾ ವಲಯವನ್ನು ನಮ್ಮ ಏರಿಯಾಕ್ಕೆ ಅದು ತಂದಿರತಕ್ಕಂಥದ್ದು ಭಾಳ ಹೆಮ್ಮೆಯ ವಿಚಾರ ಅಂತಕ್ಕಂಥದ್ದನ್ನು ನಾನು ಈ ಮೂಲಕ ಹೇಳ್ತೀನಿ. ಯಾಕೆಂತಂದರೆ ಇವತ್ತು ಇಡೀ ದೇಶದಾದ್ಯಂತ ಕನಕಪುರದವ್ರಿಗೆ ಅಲ್ಲಿ ಕೆಲಸ ಸಿಕ್ಕಿಲ್ಲ, ರಾಮನಗರ ಜಿಲ್ಲೆಯವ್ರಿಗೆ ಅಲ್ಲಿ ಕೆಲಸ ಸಿಕ್ಕಿಲ್ಲ, ಉತ್ತರ ಭಾರತದಿಂದ, ಬಿಹಾರದಿಂದ ಬರಲಿ, ಛತ್ತೀಸ್ಗಢದಿಂದ ಬರಲಿ, ಬೇರೆ ಬೇರೆ ರಾಜ್ಯಗಳಿಂದ ಬರಲಿ, ಮಧ್ಯಪ್ರದೇಶದಿಂದ ಬರಲಿ, ಅಲ್ಲಿರ್ತಕ್ಕಂಥವ್ರೆಲ್ಲರೂ ಲಕ್ಷಾಂತರ ಜನ ಇವತ್ತು ಬದುಕು ಕಟ್ಕೊಂಡಿದ್ದಾರೆ, ಉದ್ಯೋಗ ಸೃಷ್ಟಿಯಾಗಿದೆ. ಆ ಉದ್ಯೋಗ ಸೃಷ್ಟಿಯಾಗಿ ಅವರ ಇಡೀ ಉದ್ಯೋಗ ಸೃಷ್ಟಿಯಾಗಿರೋದ್ರಿಂದ ಅವ್ರ ಇಡೀ ಫ್ಯಾಮಿಲಿಗಳು, ಲಕ್ಷಾಂತರ ಕುಟುಂಬಗಳು ಇವತ್ತು Harohalli industrial area, Bidadi industrial area, Jigani industrial area, ಈ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಡಿ ಕೆ ಸುರೇಶ್ರವರ ಪರಿಶ್ರಮದಿಂದ, ಸತತವಾದಂಥ ಪರಿಶ್ರಮದಿಂದ ಮತ್ತು ಡಿ ಕೆ ಶಿವಕುಮಾರ್ ಅವರ ಪರಿಶ್ರಮದಿಂದ ಇವತ್ತು ಲಕ್ಷಾಂತರ ಜನರಿಗೆ ಉದ್ಯೋಗ ಸಿಕ್ಕಿದೆ ಅಂತಕ್ಕಂಥದ್ದನ್ನು ನಿಸ್ಸಂದೇಹವಾಗಿ ನಾವು ಹೇಳಬೇಕಾಗುತ್ತೆ. ಹಾಗೆಯೇ ಎಲ್ಲ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜುಗಳು ಮತ್ತು ವಿದ್ಯಾರ್ಥಿಗಳ ಭವಿಷ್ಯದ ದಿಕ್ಸೂಚಿಯ ದೃಷ್ಟಿಯಿಂದಾಗಿ ಇವತ್ತು ಅನೇಕ ಕಾಲೇಜುಗಳನ್ನು, ಶಾಲಾ ಕಾಲೇಜುಗಳನ್ನು ತೊಗೊಂಡು ಬರೋದ್ರ ಮೂಲಕ ಬಡವರಿಗೆ ಕನಸಾಗಿದ್ದಂಥ ಮೆಡಿಕಲ್ ಕಾಲೇಜು ಮತ್ತು ಇಂಜಿನಿಯರ್ ಕಾಲೇಜುಗಳನ್ನು ಸ್ಥಾಪಿಸಿ ಅದರ ಮೂಲಕ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಒಂದು ಭರವಸೆಯನ್ನು ಮೂಡಿಸ್ತಕ್ಕಂಥ, ಒಂದು ಉನ್ನತ ಶಿಕ್ಷಣದ ಕನಸನ್ನು ನನಸು ಮಾಡ್ತಕ್ಕಂಥ ರೀತಿಯಲ್ಲಿ ಅವರು ಕೆಲಸ ಮಾಡ್ತಾರೆ. ಇವತ್ತು ಇಡೀ Kanakapura ರಸ್ತೆಯಲ್ಲಿ ತಾವು ಗಮನಿಸಿರ್ಬೋದು, ದಯಾನಂದ ವಿಶ್ವವಿದ್ಯಾಲಯ, ದಯಾನಂದ ವಿದ್ಯಾಲಯ ಇದೆ. ಅದೇ ರೀತಿ ಸರ್ಕಾರದಿಂದ ಇನ್ನೊಂದು ವೈದ್ಯಕೀಯ ಕಾಲೇಜನ್ನು ತೆಗಿಬೇಕು ಅಂತೇಳಿ ಈಗ ತಮ್ಮ ಸಂಪುಟದಲ್ಲಿ ತೀರ್ಮಾನ ಮಾಡಿದ್ದಾರೆ. ಇಂಜಿನಿಯರಿಂಗ್ ಕಾಲೇಜು ಇನ್ನು ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗ್ತಾಯಿದೆ. ಹೀಗಾಗಿ ಬಿ ಎಡ್ಡು, ಡಿ ಎಡ್ಡು ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಮಸ್ತು ಸುಸಜ್ಜಿತವಾದಂಥ ಹಾಸ್ಟೆಲ್ ವ್ಯವಸ್ಥೆ ಸಮಾಜ ಕಲ್ಯಾಣ ಇಲಾಖೆನೂ ಕೂಡ ಸದೃಢವಾಗಿ ಅವರು ಮಾಡಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ ಸ್ವಲ್ಪ ಯಾರು ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯನ್ನು ಯೋಚನೆ ಮಾಡ್ತಾರೆ, ಕಾರ್ಮಿಕರ ಭವಿಷ್ಯದ ದೃಷ್ಟಿಯನ್ನು ಯೋಚನೆ ಮಾಡ್ತಾರೆ, ಮತ್ತು ಅದೇ ರೀತಿಯಲ್ಲಿ ಇವಾಗ ಒಂದು ಜನರ ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡಾಗ ಭಾಳ ದೊಡ್ಡ ದೊಡ್ಡ ಸುಸಜ್ಜಿತವಾದಂಥ ಆಸ್ಪತ್ರೆಗಳು ಇವತ್ತು ನಿರ್ಮಾಣವಾಗಿದ್ದಾವೆ ಕನಕಪುರದಲ್ಲಿ. ಇನ್ಫೋಸಿಸ್ನವ್ರು ಬಂದು ಸುಮಾರು ಒಂದು ಐವತ್ತು ಕೋಟಿ ರೂಪಾಯಿ ವೆಚ್ಚದ ಬಹುದೊಡ್ಡ ಆಸ್ಪತ್ರೆಯನ್ನು ಡಿ ಕೆ ಶಿವಕುಮಾರ್ ಅವರ ನೆರವಿನಿಂದಾಗಿ, ಡಿ ಕೆ ಸುರೇಶ್ರವರ ನೆರವಿನಿಂದಾಗಿ ಅವರು ಮಾಡಿದ್ದಾರೆ. ಸೊ ಇಂಥ ಹಾಸ್ಪಿಟ್ಲುಗಳು ಜನರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ, ವಿದ್ಯಾರ್ಥಿಗಳನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ, ನೀರಾವರಿಯನ್ನು ಕಾಪಾಡ್ತಕ್ಕಂಥ, ರೈತರನ್ನು ಕಾಪಾಡ್ತಕ್ಕಂಥ ನೀರಾವರಿಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಭಾಳಷ್ಟು ಕೆಲಸಗಳನ್ನು ಡಿ ಕೆ ಸುರೇಶ್ರವರು ಒಂದು ತಮ್ಮ ಇದರಲ್ಲಿ ಪ್ರಭಾವಶಾಲಿಯನ್ನು, ತಮ್ಮ ಪ್ರಭಾವವನ್ನು ಬಳಸಿ ಸರ್ಕಾರದ ಜೊತೆಗೆ ಯಾವುದೇ ಸರ್ಕಾರ ಇರಲಿ, ಬಿ ಜೆ ಪಿ ಸರ್ಕಾರ ಇರಲಿ, ಜನತಾದಳ ಸರ್ಕಾರ ಇರಲಿ, ಕಿತ್ತಾಡಿ ಕಚ್ಚಾಡಿ ಆ ಕ್ಷೇತ್ರದ ಅಭಿವೃದ್ಧಿಗೆ ಏನಾಗಬೇಕು ಅದೆಲ್ಲವನ್ನು ಅನುದಾನವನ್ನು ತಂದು ಅಲ್ಲಿ ಹಾಕಿ ಅಲ್ಲಿ ಮಾಡಿದ್ದಾರೆ. ಆ ಕಾರಣದಿಂದಾಗಿ ಡಿ ಕೆ ಸುರೇಶ್ರವ್ರಿಗೆ ಅಂತ ಎಲ್ಲ ರೀತಿಯ ಯಶಸ್ಸು ಸಲ್ಲಬೇಕಾಗಿರ್ತಕ್ಕಂಥದ್ದು ಈ ಚುನಾವಣೆಯಲ್ಲಿ ಆ ಒಂದು ಯಶಸ್ಸು ಸಲ್ಲಬೇಕು ಅಂತೇಳಿ ನಾನು ಈ ಮುಖಾಂತರ ಮ- ಕೋರ್ತೀನಿ.